ನಮಸ್ತೆ, ನಾನಿವತ್ತು ಬ್ರೌನ್ ರೈಸಿಂದ ಇಡ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು.
ನಾನು ಈ ಕಪ್ಪಿದೆ, ಸಣ್ಣ ಕಪ್ಪು, ಇದರಲ್ಲಿ ನಾನು 3 ಕಪ್ಪು ಬ್ರೌನ್ ರೈಸ್ ಹಾಕ್ತಾಯಿದ್ದೀನಿ. ಈಗ 1 ಕಪ್ ಹಾಕಿದ್ದೀನಿ, 2. ಈಗ ನಾನು ಬ್ರೌನ್ ರೈಸ್ನ 3 ಕಪ್ ತೊಗೊಂಡಿದ್ದೀನಿ. ಈಗ ಉದ್ದಿನಬೇಳೆ ತೊಗೋತೀನಿ. ನೋಡಿ, ಉದ್ದಿನಬೇಳೆ 1 ಕಪ್ ತೊಗೊಂಡಿದ್ದೀನಿ. ನೀವು ಅಕ್ಕಿನ ಯಾವ ಕಪ್ಲೆ ತೊಗೊಂಡಿರ್ತಾರಲ್ಲ ಅದೇ ಕಪ್ಲೆ ನೀವು ಉದ್ದಿನಬೇಳೆನ ತೊಗೋಬೇಕು. ಸ್ವಲ್ಪ ಮೆಂತ್ಯ ಹಾಕ್ತಾಯಿದ್ದೀನಿ ಇದು ಉದ್ದಿನಬೇಳೆಯಲ್ಲಿ. ಇದೇ ಕಪ್ಲೆ ನಾನು 1 ಕಪ್ಪು ಸ್ವಲ್ಪ ಕಡಿಮೆ ಅವಲಕ್ಕಿನ ತೊಗೊಂಡಿದ್ದೀನಿ. ಅಂದರೆ ನೀವು ನೀರು ಹಾಕಿದ ತಕ್ಷಣ ಮತ್ತೆ ದಪ್ಪ ಆಗುತ್ತೆ ಇದು. ಹೀಗಾಗಿ ನಾನು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಈಗ ಇವನ್ನ ಮೂರು ತೊಳೆದು ನೆನೆ ಇಟ್ಕೊಂಡ್ಬಿಡ್ತೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಯಾಕಂದರೆ ನಾವು ಇರೋದು 3 ಜನ. ಈಗ ಇದನ್ನು ನೆನೆ ಇಟ್ಕೊಂಡ್ಬಿಡೋಣ. ಒಂದು 4ರಿಂದ 5 ತಾಸು ನೆನೆ ಇಟ್ಕೊಂಡ್ರೆ ಚೆನ್ನಾಗಿ ನೆನೆಯುತ್ತೆ. ಆಮೇಲೆ ಮಿಕ್ಸಿ ಮಾಡ್ಕೋಬೋದು.
ನೋಡಿ, ಈಗ ಅಕ್ಕಿ ಉದ್ದಿನಬೇಳೆ ಕೂಡ ಎಲ್ಲ ಚೆನ್ನಾಗಿ ನೆನೆದಿದೆ. ಈಗ ನಾನು ಮಿಕ್ಸರ್ ಮಾಡ್ಕೋತೀನಿ ಎಲ್ಲನೂ. ಮೊದಲಿಗೆ ನಾನು ಉದ್ದಿನಬೇಳೆ ಮತ್ತು ಮೆಂತ್ಯ ಇತ್ತಲ್ಲ ಅದನ್ನೇ ಮಿಕ್ಸರ್ ಮಾಡ್ಕೋತೀನಿ. ನುಣ್ಣಗೆ ರುಬ್ಕೊಂಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ಬ್ಯಾಟರ್ ನುಣ್ಣಗೆ ಬರಬೇಕು ಸ್ಮೂತಾಗಿ. ಈಗ ಇದನ್ನು ನಾನು ಒಂದು ಬೌಲ್ಗೆ ತಕ್ಕೊಂಡ್ಬಿಡ್ತೀನಿ. ಇದರ ನಂತರ ನಾನು ಅವಲಕ್ಕಿನ ನೆನೆ ಇಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ನಾನು ಹಾಕ್ತೀನಿ. ಅದನ್ನು ಕೂಡ ನೀವು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬಿಡಿ. ಮಿಕ್ಸಿ ಮಾಡ್ಕೊಂಡಿದ್ದ ಅವಲಕ್ಕಿ ಕೂಡ ನಾನು ಉದ್ದಿನಬೇಳೆ ಬ್ಯಾಟರ್ ಇರುತ್ತಲ್ಲ ಅದರಲ್ಲೇ ಹಾಕೊಂಡ್ಬಿಡ್ತೀನಿ. ಎಲ್ಲ ಒಂದು ಬೌಲ್ಗೆ ಹಾಕೊಂಡ್ಬಿಡೋದು, ಅಕ್ಕಿ ರುಬ್ಬಿದ್ದು ಕೂಡ. ಅವಲಕ್ಕಿ ರುಬ್ಬಿದ ನಂತರ ನಾನು ಅಕ್ಕಿನ ಮಿಕ್ಸಿ ಮಾಡ್ಕೋತೀನಿ. ಅಕ್ಕಿನ ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಇಡ್ಲಿ ರವೆ ಇರುತ್ತಲ್ಲ ಆ ರೀತಿ ತರತರಿಯಾಗಿರಬೇಕು, ನುಣ್ಣಗೆ ರುಬ್ಕೋಬೇಡಿ. ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಬ್ಯಾಟರ್ ಇರಬೇಕಾಗುತ್ತೆ. ಉದ್ದಿನಬೇಳೆ ಮತ್ತು ಅವಲಕ್ಕಿನ ನೀವು ಮಿಕ್ಸಿ ಮಾಡಿ ಬೌಲಿಗೆ ಹಾಕ್ಕೊಂಡಿರ್ತಾರಲ್ಲ ಅದೇ ಬೌಲಲ್ಲಿ ನೀವು ಅಕ್ಕಿನ ರುಬ್ಕೊಂಡಿದ್ದನ್ನು ಕೂಡ ಹಾಕೋಬೇಕಾಗತ್ತೆ. ಎಲ್ಲನೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಡಿ, ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ನೀಟಾಗಿ ಕೂಡ್ಕೊಳ್ಳುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ರಾತ್ರಿನೇ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾರೆ. ನಾನಿಲ್ಲಿ ರಾತ್ರಿ ಉಪ್ಪು ಹಾಕಿ ಇಡೋದಿಲ್ಲ, ಬೆಳಿಗ್ಗೆ ಇಡ್ಲಿ ಮಾಡುವಾಗನೇ ಉಪ್ಪು ಹಾಕಿರ್ತೀನಿ. ನೀವು ಬೇಕಿದ್ರೆ ಉಪ್ಪು ಹಾಕಿ ಇಟ್ಕೋಬೋದು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಚೆನ್ನಾಗಿ ಹುಳಿ ಕೂಡ ಬಂದಿದೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡಿಕೊಂಡು ನಾನು ಸಪ್ರೇಟಾಗಿ ಒಂದು ಬೌಲ್ಗೆ ತಗೊಂಡ್ಬಿಡ್ತೀನಿ. ಎಷ್ಟು ಬೇಕು ಅಷ್ಟು, ಎಲ್ಲ ಒಟ್ಟಿಗೆ ನಾನು ಉಪ್ಪು ಹಾಕಿ ಇಡೋದಿಲ್ಲ. ಎಷ್ಟು ಬೇಕು ಅಷ್ಟು ಮಾಡಿಕೊಂಡು ಮತ್ತೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ಇಡ್ಲಿ ಬ್ಯಾಟರ್ ರೆಡಿ ಆದ ತಕ್ಷಣ ಇಡ್ಲಿ ಕುಕ್ಕರ್ಗೂ ಕೂಡ ನೀರು ಹಾಕಿ ಕುದಿಲಿಕ್ಕೆ ಇಟ್ಕೊಂಬಿಡಿ. ಇಡ್ಲಿ ಮಣೆಗೆ ಕೂಡ ಇಲ್ಲಿ ಎಣ್ಣೆ ಹಚ್ಕೋತಾ ಇದ್ದೀನಿ. ಎಣ್ಣೆ ಹಚ್ಚಿ ಇಡ್ಲಿ ಬ್ಯಾಟರ್ ಹಾಕ್ಕೊಂಬಿಡಿ. ಚೆನ್ನಾಗಿ ತೆಗೆಯುವಾಗ ಈಸಿಯಾಗಿ ಬಂದುಬಿಡುತ್ತೆ ಇಡ್ಲಿ ಕೂಡ. ಇಡ್ಲಿ ಬ್ಯಾಟರನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಮಣೆಗೆ ಇಡ್ಲಿ ಬ್ಯಾಟರ್ ಹಾಕ್ಕೊಂಬಿಡಿ. ಇಲ್ಲಿ ನಾನು ಮುಂಚೆನೇ ಹೇಳ್ಬಿಡ್ತೀನಿ, ಕನ್ಫ್ಯೂಸ್ ಆಗಬೇಡಿ. ಇಡ್ಲಿ ಸ್ಟ್ಯಾಂಡ್ ನಂದು ಮಣೆ ಶಿಫ್ಟ್ ಮಾಡುವಾಗ ಮಿಸ್ ಆಗಿ ಹೋಗಿದೆ. ಹೀಗಾಗಿ ನಾನು ಏನು ಮಾಡ್ತೀನಿ, ಇಡ್ಲಿ ಕುಕ್ಕರಲ್ಲಿ ಒಂದರ ಮೇಲೆ ಒಂದು ಇದು ಇಡ್ಲಿ ಮಣೆ ಇರುತ್ತಲ್ಲ ಹಾಗೆ ಇಟ್ಟಿರ್ತೀನಿ ನಿಧಾನಕ್ಕೆ. ಇಡ್ಲಿ ಬ್ಯಾಟರಿಗೆಲ್ಲ ನೀರೇನು ಹೋಗಿರೋದಿಲ್ಲ, ಬಟ್ ಲಾಸ್ಟಿಗೆ ನೀವು ಇಡ್ಲಿ ಸ್ಟ್ಯಾಂಡಲ್ಲಿ ಲಾಸ್ಟಿಗೆ ಒಂದು ಇಡ್ಲಿ ಪ್ಲೇಟ್ ಇರುತ್ತಲ್ಲ ಅದನ್ನು ನೀವು ತೆಗಿಬೇಕಾಗತ್ತೆ.
ಒಂದು 10ರಿಂದ 15 ನಿಮಿಷ ನೀವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಒಂದು 15 ನಿಮಿಷ ಆದಮೇಲೆ ಕುಕ್ಕರ್ ಸೀಟಿನೇ ಆಗುತ್ತೆ. ಅದಾದಮೇಲೆ ನೀವು ತಕ್ಕೊಂಬಿಡಿ. ಸೀಟಿ ಆದಮೇಲೆ ನೀವು ಇಡ್ಲಿನ ಹೊರಗೆ ತಕ್ಕೊಂಬಿಡಿ. ನೋಡಿ, ಈ ರೀತಿ ಚೆನ್ನಾಗಿ ಬೇಯ್ದಿರುತ್ತೆ. ನೀವು ಬಿಸಿ ಇದ್ದಾಗಲೇ ಸ್ವಲ್ಪ ತಣ್ಣೀರಲ್ಲಿ ಸ್ಪೂನ್ ಎತ್ತಿ ತಕ್ಕೊಂಬಿಡಿ. ನೀರು ಎಲ್ಲ ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಆರಿದ ಮೇಲೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಇಡ್ಲಿ ಬಿಸಿ ಇದ್ದಾಗಲೇ ತಕ್ಕೊಂಡ್ರೆ ಏನಾಗುತ್ತೆ, ಈಸಿಯಾಗಿ ಕ್ಲೀನಾಗೆಲ್ಲ ಬಂದುಬಿಡುತ್ತೆ. ನೋಡಿ, ಇಡ್ಲಿನ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಸ್ಮೂತಾಗಿ ಬಂದಿದೆ. ಇನ್ನು ಯಾರನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಚಟ್ನಿ ಮತ್ತು ಸಾಂಬಾರು ರೆಸಿಪಿ ಕೂಡ ಮಾಡಿ ಹಾಕಿದ್ದೀನಿ, ನೀವು ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ brown rice idli ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.